ಎಲ್ಲರಿಗೂ ನಮಸ್ಕಾರ. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಒಂದು ಲೈಕ್ ಕೊಟ್ಟು. ಸಂಚಿಕೆ ಶುರುವಿನಲ್ಲಿ ಶಾಂತಿ ಇದ್ಕೊಂಡು, ನನ್ನ ಮಗನ ಜೊತೆ ನೀನು ಇರೋಂಗಿಲ್ಲ, ನನ್ನ ಮನೆಯಲ್ಲಿ ನೀನು ವಾಸ ಮಾಡೋ ಹಾಗಿಲ್ಲ, ನಮ್ಮ ಮನೆ ಮೇಲೆ ಕೂಡ ನಿನ್ನ ನೆರಳು ಬೀಳೋ ಹಾಗಿಲ್ಲ, ಇಲ್ಲಿಂದ ಫಸ್ಟು ನೀನು ಹೋಗು ಅಂತ ಹೇಳಿ ಕೋಪದಿಂದ ಹೇಳ್ತಿರ್ತಾಳೆ ಶಾಂತಿ. ಹೊರಡು ಇಲ್ಲಿಂದ ಅಂತ ಹೇಳ್ತಿದ್ದಾಗ ರೋಹಿಣಿ ಇದ್ಕೊಂಡು, ಇಲ್ಲ ಇಲ್ಲ, ನಾನು ಮನೋಜನ್ ಬಿಟ್ಟು ಎಲ್ಲೂ ಹೋಗಲ್ಲ ಅತ್ತೆ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಆಗ ರಂಗನಾಥ್ ಕೂಡ, ಶಾಂತಿ ಶಾಂತಿ, ಅವಳ ಮಾತು ಸ್ವಲ್ಪ ಕೇಳಿಸ್ಕೊ, ಅವಳು ಏನು ಹೇಳ್ತಾಳೆ ಅಂತ ಕೇಳು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಕೋಪದಿಂದ, ಆಗಲ್ಲ, ನಾನು ಕೇಳೋದಿಲ್ಲ, ಅವಳು ಇಲ್ಲಿಂದ ಫಸ್ಟು ಹೋಗಬೇಕು ಅಷ್ಟೇ, ಹೊರಡೆ ಅಂತ ಹೇಳ್ತಾಳೆ ಶಾಂತಿ. ಅವಳು ಹೇಳೋ ಮಾತು ಯಾವುದು ನಾನು ಕೇಳಲ್ಲ, ಏ ಗುಂಗ್ರಿ, ಫಸ್ಟು ಇಲ್ಲಿಂದ ಹೊರಡೆ ಅಂತ ಹೇಳ್ತಾಳೆ ಶಾಂತಿ. ಆಗ ರೋಹಿಣಿ ಎತ್ಕೊಂಡು, ಅತ್ತೆ ನಾನು ಎಲ್ಲಿಗಂತ ಹೋಗಲಿ ಅತ್ತೆ, ನನಗಂತ ಯಾರೂ ಇಲ್ಲ ಅತ್ತೆ, ನಾನು ಎಲ್ಲಿ ಅಂತ ಇರಲಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಶಾಂತಿ ಎತ್ಕೊಂಡು, ಭಿಕ್ಷೆ ಬೇಡು, ಎಲ್ಲಾನ ಇರು, ನನಗೇನು ಹೇಳ್ತೀಯಾ, ಬೀದಿ ಬೀದಿಯಲ್ಲಿ ಅಳಿಸಿದ ಅನ್ನ ತಿನ್ನು, ನಾನು ನಿನಗೆ ಒಂದು ಸ್ಥಾನ ಕೊಟ್ಟು ನೋಡು, ಅದಕ್ಕೆ ನಿನಗೆ ಕೊಂಬು ಬಂದುಬಿಟ್ಟಿರೋದು, ಇನ್ಯಾವತ್ತೂ ನೀನು ನನ್ನ ಮಗನ ಮುಖ ನೋಡೋಂಗಿಲ್ಲ, ಏನನ್ನ ನೆಪ ಮಾಡಿಕೊಂಡು ನಮ್ಮ ಮನೆ ಒಳಗೆ ಕಾಲಿಕ್ತೆ ಅಂದರೆ ನಿನಗೊಂದು ಗತಿ ತೋರಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರೋಹಿಣಿ ಇದ್ಕೊಂಡು, ನಾನು ಇಷ್ಟೆಲ್ಲ ಮಾಡಿದ್ದು ನಿಮ್ಮ ಜೊತೆ ಇರೋದಕ್ಕೆ, ನಿಮ್ಮ ಜೊತೆ ಬದುಕೋದಕ್ಕೆ, ನಾನು ಇಷ್ಟೆಲ್ಲ ಹೋರಾಟ ಮಾಡಿದ್ದು ನಿಮ್ಮ ಜೊತೆ ಬದುಕಿ ಬಾಳೋದಕ್ಕೆ ಅತ್ತೆ, ನಾನು ಈಗ ಎಲ್ಲೋಗಲಿ ಅಂತ ಹೇಳ್ತಾಳೆ ರೋಹಿಣಿ. ಆಗ ಮನೋಜ್ ಹತ್ರ ಹೋಗಿ, ಮನೋಜ್ ಹೇಳಿ ಮನೋಜ್, ನಾನು ನಿನ್ನ ಬಿಟ್ಟು ಹೋಗೋಕ್ಕಾಗೋಲ್ಲ, ನಿನ್ನ ಬಿಟ್ಟು ಇರೋ ಶಕ್ತಿನೂ ನನಗಿಲ್ಲ, ಹೇಳಿ ಮನೋಜ್, ಅತ್ತೆಗೆ ಹೇಳಿ ಮನೋಜ್ ಅಂತಿದ್ದಾಗ ಶಾಂತಿ ಅಲ್ಲಿಂದ ಬಂದು ಮನೋಜ್ನ ಕೈ ಹಿಡ್ಕೊಂಡಿರ್ತಾಳೆ ರೋಹಿಣಿ. ಆ ಕೈನ ಕಿತ್ತಾಕಿ ದೂರ ನೂಕ್ತಾಳೆ ರೋಹಿಣಿನ. ಆಗ ಮೀನಾ ಇದ್ಕೊಂಡು, ಅತ್ತೆ ಪ್ಲೀಸ್ ಅತ್ತೆ, ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಏಯ್ ನೀನು ಏನನ್ನ ಇದರ ಸೆಂಟ್ರಲ್ಲಿ ಬಂದೆ ಅಂದರೆ ಅವಳಿಗೆ ಬೀಳೋ ಏಟು ನಿನಗೆ ಬೀಳುತ್ತೆ, ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರೋಗುತ್ತೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಶಾಂತಿ ಮನೆಗೆ ನಡಿ ಶಾಂತಿ, ಕುತ್ಕೊಂಡು ಮಾತಾಡೋಣ ಅಂತ ಹೇಳ್ತಾ ಇರ್ತಾನೆ. ಆಗ ರೋಹಿಣಿ, ನಡೆಯಮ್ಮ ಮನೆಗೆ, ನೀನು ಕೂಡ ಮನೇಲಿ ಮಾತಾಡೋಣ ಅಂತ ಹೇಳ್ತಾನೆ. ಆಗ ರೋಹಿಣಿ ಇದ್ಕೊಂಡು, ಸರಿ ಮಾವ ಅಂತ ಹೇಳಿದಾಗ ಆಗ ಶಾಂತಿ ಇದ್ಕೊಂಡು, ಏಯ್ ಅತ್ತೆ ಮಾವ ಅಂತ ಕರಿಬೇಡ ಅಂತ ಒಂದು ಸತಿ ಹೇಳಿದ್ರೆ ಅರ್ಥ ಆಗಲ್ಲ, ಹಾಗೇನಾನ ಕರೆದಿದ್ದೀಯ ಅಂದರೆ ನಿನ್ನ ಸಾಯಿಸ್ಬಿಡ್ತೀನಿ, ನೀನು ನನ್ನ ಮಗನ ಜೀವನದಲ್ಲಿ ಇನ್ಮೇಲೆ ಇರಕೂಡ್ದು, ಇಲ್ಲಿಂದ ಹೊರಟೋಗು ಅಂತ ಹೇಳಿಲ್ಲ ಆಗ್ಲೇ, ಹೋಗಿ ಇಲ್ಲಿಂದ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರೋಹಿಣಿ ಇದ್ಕೊಂಡು, ಇಲ್ಲ ನಾನು ಹೋಗಲ್ಲ, ಇದು ನಮ್ಮ ಅತ್ತೆ ಮನೆ, ಇದು ನಮ್ಮ ಮಾವನ ಮನೆ, ನನ್ನ ಗಂಡನ ಮನೆ, ಆ ಮನೆ ನನಗೂ ಸೇರಬೇಕು, ನಾನು ಇಲ್ಲಿಂದ ಎಲ್ಲಿಗೂ ಹೋಗಲ್ಲ ಅಂತ ಹೇಳ್ತಿರ್ತಾಳೆ ರೋಹಿಣಿ. ಹಾಗನ್ಕೊಂಡೆ ನಾನು ಮನೆಗೆ ಹೆಜ್ಜೆ ಇಟ್ಟು ನೋಡು, ನೀನು ನಿನ್ನ ಕಾಲು ಕತ್ತರಿಸಿ ನಾಯಿಗೆ ಹಾಕ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ಬೇಡ ಶಾಂತಿ ಬೇಡ, ಅವಳು ಸುಳ್ಳು ಹೇಳಿದಾಳೆ, ಯಾಕೆ ಏನು ಅಂತ ಕುತ್ಕೊಂಡು ಮಾತಾಡೋಣ, ಸುಮ್ಮನೆ ಇರೇ, ನೀನು ಮಾಡ್ತಾ ಇರೋದು ತಪ್ಪು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಇವಳು ನಮ್ಮ ಮನೆಗೆ ಬರೋದು ಬೇಡ, ಇವಳು ನಾವು ಮನೆಗೆ ಸೇರಿಸೋದು ಬೇಡ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ತಪ್ಪು ಮಾಡ್ತಾಯಿದ್ದೀಯ ಶಾಂತಿ, ಬೇಡ ಶಾಂತಿ, ತಪ್ಪು ಮಾಡ್ತಾಯಿದ್ದೀಯಾ ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ತಪ್ಪು ಮಾಡಿಬಿಟ್ಟಿದ್ದೀನಿ, ಅದೇ ತಪ್ಪು ಇನ್ನೂ ಒಂದು ಕಿತ ಮಾಡ್ತೀನಿ, ನಾನು ಯಾರೂ ಕೂಡ ಪ್ರಶ್ನೆ ಮಾಡಿಕೂಡ್ದು ಅಷ್ಟೇ ಅಂತ ಹೇಳ್ತಿರ್ತಾಳೆ. ಇವಳೇನ ನಮ್ಮ ಮನೆಗೆ ಕಾಲಿಕ್ಕದ್ಲಂದರೆ ಇವಳು ಕಥೆನೇ ಬೇರೆ ಆಗುತ್ತೆ. ಏ ಗುಂಗ್ರಿ, ನೀನೇನ ನಮ್ಮ ಮನೆಗೆ ಕಾಲಿಕ್ಕೆ ನೋಡೆ, ನಿನಗಿದೆ ಆಮೇಲೆ ಮಾರಿ ಹಬ್ಬ ಅಂತ ಹೇಳ್ತಿರ್ತಾಳೆ ಶಾಂತಿ.
ರೋಹಿಣಿನ ದೇವಸ್ಥಾನದ ಹತ್ರ ಬಿಟ್ಟು ಮನೆಗೆ ಹೋಗ್ತಾರೆ. ಆಗ ಮನೆಯಲ್ಲಿ ರಂಗನಾಥ್ ಇದ್ಕೊಂಡು, ನಮ್ಮವರೇ ನಮಗೆ ಶತ್ರುಗಳಾಗ್ಬಿಟ್ರೆ ಆಗ ಆಗೋ ನೋವೇ ಎಷ್ಟು ದೊಡ್ಡದು ಅಂತ ಹೇಳ್ತಿರ್ತಾನೆ. ಆಗ ಶಾಂತಿ ಇದ್ಕೊಂಡು, ಹಾಗೆ ಎರಡು ಕೆನ್ನೆಗೆ ಬಾರಿಸ್ಬಿಡಲ್ಲ ನವ್ದಿನ ತಂದು ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ನೀವು ಅಷ್ಟು ಜನದ ಮುಂದೆ ಕೂಡ ಅವಮಾನ ಮಾಡಿ ಹೀನಾಯವಾಗಿ ಬೈದು ಅವ್ರನ್ನ ಆ ಥರ ನಡೆಸ್ಕೊಂಡಿತ್ತು ತಪ್ಪು ತಾನೇ ಅತ್ತೆ ಅಂತ ಕೇಳ್ತಾಳೆ ಮೀನಾ. ಆಗ ಶಾಂತಿ ಇದ್ಕೊಂಡು, ಒಬ್ಬ ಮಗ ಬಂದು ಹೇಳ್ಬಿಡ್ಲಿ ನಾನು ಮಾಡಿದ್ದು ತಪ್ಪು ಅಂತ, ಬೇವಿನ ಸೊಪ್ಪು ಹಿಡ್ಕೊಂಡು ಗಾಚಾರ ಬಿಡಿಸ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ. ಆಗ ಮೀನಾ ಇದ್ಕೊಂಡು, ಆಗಲ್ಲ ಅತ್ತೆ ಅಂತಂದಾಗ ಸೂರ್ಯ ಇದ್ಕೊಂಡು, ಏಯ್ ಸುಮ್ಮನೆ ಇರೇ ಸೊಲ್ಲಾಪುರದಮ್ಮ, ನೀನು ನೋಡಿದ್ರೆ ಬಾಯಿಗೆ ಬಂದಂಗೆಲ್ಲ ಮಾತಾಡಬೇಡ, ಮೊದಲೇ ಬೆಂಕಿ ಉರ್ದಂಗೆ ಉರಿತಾವ್ರೆ, ನೀನು ನೋಡಿದ್ರೆ ಏನೇನೋ ಮಾತಾಡೋಕೆ ಹೋಗ್ತೀಯಾ ಅಂತ ಹೇಳ್ತಿರ್ತಾನೆ ಸೂರ್ಯ. ನೀನು ನೋಡಿದ್ರೆ ಅವ್ರು ಸೆರಗಿಡ್ಕೊಂಡೇ ಹೋಗೋಕೆ ಹೋಗ್ತೀಯಾ, ಸುಮ್ಮನೆ ರೇ, ಯಾಕೆ ಬೇಕು ನಮಗೆ ಅಂತ ಹೇಳ್ತಿರ್ತಾನೆ ಸೂರ್ಯ. ಆಗ ರಂಗನಾಥ್ ಇದ್ಕೊಂಡು, ಎಲ್ಲರೂ ಸುಮ್ಮನೆ ಇದ್ಬಿಟ್ರೆ ಹೆಂಗೆ, ಯಾರನ್ನೋ ಒಬ್ಬರು ಮನೇನ ಸರಿ ಮಾಡಬೇಕಲ್ಲ ಅಂತ ಹೇಳಿ, ಮನೋಜ ನೀನು ಹೋಗಿ ಅವಳಿಗೆ ಫೋನ್ ಮಾಡಿ ಅವಳನ್ನ ಕರ್ಕೊಂಬರೋಕ್ಕೆ ವ್ಯವಸ್ಥೆ ಮಾಡು ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ನೀನೇನಾನ ಅವಳಿಗೆ ಫೋನ್ ಮಾಡಿದ್ರೆ ನಿನ್ನ ಕೈ ಕೈ ಮುರಿದಾಕ್ಬಿಡ್ತೀನಿ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಶಾಂತಿ, ಅವಳಿಗೂ ಈ ಮನೆಗೂ ಸಂಬಂಧ ಕಡಿದು ಕಾಡ್ದಾರಿ ಹಿಡ್ದಂಗೆ ಹಿಡ್ದಿದೆ, ಅವಳನ್ನೇನಾನ ಈ ಮನೆಗೆ ತಿರ್ಗಾ ಕರ್ಕೊಂಬರಕ್ಕೆ ಹೋದರೆ ಅವಳಿಗೆ ಕಾಲು ಮುರಿದು ಕೈಗೆ ಕೊಡಬೇಕಾಗುತ್ತೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ರಂಗನಾಥ್ ಇದ್ಕೊಂಡು, ತಪ್ಪೋ ಒಪ್ಪೋ ತಪ್ಪು ಮಾಡಿರೋದನ್ನ ಕ್ಷಮಿಸಿ ನಮ್ಮ ಮನೆ ಮಕ್ಕಳನ್ನ ನಾವೇ ಚೆನ್ನಾಗಿ ನೋಡ್ಕೊಬೇಕಲ್ವೇನೆ ಅಂತ ಹೇಳ್ತಿರ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ನನ್ನ ಮಗ ಚೆನ್ನಾಗೇ ಇದ್ದಾನೆ, ನನ್ನ ಮಗನ ಜೀವನನ ಹಾಳು ಮಾಡೋಕ್ಕೆ ಬಂದಿರೋದು ಆ ಚಿಮಿಣಿ ಅಂತ ಹೇಳ್ತಿರ್ತಾಳೆ. ಸುಳಿಲಿ ಸುತ್ಕೊಂಡೋಗಿ ಸೀರೆಯಲ್ಲಿ ನೀರಲ್ಲಿ ಬಿಟ್ಬಿಟ್ಟು ಬಂದ್ಬಿಡ್ತೈತೆ ಅವಳನ್ನ, ಎಲ್ಲ ಆಗಿತ್ತು ಈ ಹೂಕಟ್ಟೋಳಿಂದಾನೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಆಗ ಮೀನಾ ಇದ್ಕೊಂಡು, ಅತ್ತೆ ನಾನೇನು ಮಾಡಿದೆ ಅಂತ ಕೇಳ್ತಾಳೆ. ಯಾಕೆ ಅಂತ ಕೇಳಿದ್ರೆ ಕೆನ್ನೆ ಎಲ್ಲ ಪರ್ಚ್ಬಿಟ್ಟು ಗೀಚ್ಬಿಡ್ತೀನಿ ನಿನಗೆ, ನಿನಗೇನೇ ಆಯಿತು ಅವಳು ನೋಡಿಬೇಕಾಗ್ತಾ ಇದ್ರೆ ನಿನಗೆ ಹೊಟ್ಟೆಲಿ ಸಂಕಟ ಆಗೋಯ್ತಾ, ಇಲ್ಲ ನಿನ್ಗೇನ ಆಗಬೇಕಾಗಿತ್ತಾ, ನೀನ್ಯಾಕೆ ಬಂದೆ ಮಧ್ಯವರ್ಸ್ಕೊಂಡು ಅಂತ ಹೇಳ್ತಾಳೆ ಶಾಂತಿ. ಆಗ ಸೂರ್ಯ ಎದ್ಕೊಂಡು, ಮಧ್ಯವರ್ಸಿನೂ ಅಲ್ಲ, ಸಂಕಟನೂ ಅಲ್ಲ, ಚಕ್ರವರ್ತಿನೂ ಅಲ್ಲ, ಸ್ವಲ್ಪ ಸಮಾಧಾನವಾಗಿರಿ ಅಂತ ಹೇಳಿದ್ಲು ಈ ಅಮ್ಮನು. ಅದೇನು ತಪ್ಪೇ ಅಂತ ಹೇಳ್ತಿರ್ತಾನೆ ಸೂರ್ಯ. ತಪ್ಪೇ ತಪ್ಪು, ನಾನು ಮಾತಾಡಬೇಕಾದ್ರೆ ಆವತ್ತೇ ಹೇಳಿದ್ದೀನಿ ನಾನು ತಡಿಕೂಡ್ದು ಅಂತ. ನಾನು ಮಾತಾಡೋವಾಗಲಿ, ನಾನು ಬೈಯೋವಾಗಲಿ, ನಾನು ಹೊಡೆಯೋವಾಗಲಿ, ನಾನೇನಾನ ತಡಿಯೋಕೆ ಬಂದೆ ಅಂದರೆ ಯಾವ ಮಾತ್ರೆ ತೊಗೊಂಡ್ರು ಕೂಡ ಜ್ವರ ಕಡಿಮೆ ಆಗ್ಕೂಡ್ದು, ಆ ಥರ ಜ್ವರ ಬಿಡಿಸ್ಬಿಡ್ತೀನಿ ನಿನಗೆ ಅಂತ ಹೇಳ್ತಿರ್ತಾಳೆ ಶಾಂತಿ. ಓ ಓ ಅಪ್ಪ, ಸಕ್ಕರೆ ಬಾಯಿ ಮಾತಿದ್ರೆ ಅದು ರಾಮಬಾಣದ ಥರ, ನಮ್ಮ ಮೇಲೆ ಕೋಪ ತೋರಿಸ್ಬೇಡಿ, ಯಾರ್ದೋ ಕೋಪ ತಂದು ನಿನ್ನ ಡಿಂಗ್ರಿ ಗುಂಗ್ರಿದು ಕೋಪ ಇದ್ದರೆ ಹೋಗಿ ಏನೋ ಮುಂದುವರಿಸ್ಕೊಳ್ಳಿ, ನಮ್ಮ ಹತ್ರ ಯಾಕೆ ತೋರಿಸ್ತಾ ಇದ್ದೀರಾ ಅಂತ ಹೇಳ್ತಾನೆ ಸೂರ್ಯ. ಆಗ ಶಾಂತಿ ಇದ್ಕೊಂಡು, ಮುಂದುವರ್ಸೋಕ್ಕೆ ಏನೂ ಇಲ್ಲ, ಎಲ್ಲ ಮುಗ್ದೋಗಿದೆ, ಏ ಮನೋಜ ಬಾರೋ ಅಂತ ಹೇಳಿ ಮನೋಜನ್ನ ಕರಿತಾ ಇರ್ತಾಳೆ. ಹೋಗೋ ರೂಮ್ಗೆ, ರೂಮಲ್ಲಿ ಹೋಗಿ ಏನಾದರೂ ಮೆಸೇಜು ಫೋನ್ ಮಾಡೋದು ಏನಾದರೂ ನಂಗೆ ಗೊತ್ತಾಯ್ತಂದರೆ ನಿನಗೆ ಬಿಡಿಸ್ಬಿಡ್ತೀನಿ ಗಾಚಾರ, ಹೋಗೋ ಒಳಗೆ ರೂಮ್ಗೆ ಅಂತ ಹೇಳಿ ಮನೋಜನ್ನ ಅಲ್ಲಿಂದ ಕಳಿಸ್ತಾಳೆ. ಹಾಗೆ ಈ ಕಡೆ ರಂಗನಾಥ್ ಇದ್ಕೊಂಡು, ಆವತ್ತು ತಪ್ಪು ಮಾಡಿದೆ, ಇವತ್ತು ಕೂಡ ತಪ್ಪು ಮಾಡ್ತಾ ಇದೀಯಾ ಶಾಂತಿ ಅಂತ ಹೇಳ್ತಾನೆ ರಂಗನಾಥ್. ಆಗ ಶಾಂತಿ ಇದ್ಕೊಂಡು, ಆವತ್ತು ತಪ್ಪು ಮಾಡಿದೆ ಇಲ್ಲ, ಇವತ್ತು ಅದನ್ನು ಸರಿ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಈ ವಿಷಯದ ಬಗ್ಗೆ ಇನ್ಯಾರು ಏನೂ ಮಾತಾಡೋದು ಬೇಡ ಅಂತ ಹೇಳಿ ಅಲ್ಲಿಂದ ಶಾಂತಿ ರೂಮ್ಗೆ ಹೋಗ್ತಾಳೆ.